ನಮಸ್ಕಾರ ಕಾಡಿನ ಒಡೆಯರಿಗೆ.
ನಮಸ್ಕಾರ, ಬನ್ನಿ ಬೇಗರೆ, ಕುಳಿತುಕೋ. ಏನಮ್ಮ ಶ್ರೀದೇವಿ, ಬಾರಮ್ಮ ಕುಳಿತುಕೋ. ಯಾಕೆ ಸಂಕೋಚಕಮ್ಮ? ಹಾಗೇನು ತಪ್ಪು ತಿಳಿಬೇಡ.
ಅಣ್ಣ, ನಿಮ್ಮ ಹತ್ತಿರ ಒಂದು ಮಾತು ಹೇಳ್ಬೋದಾ?
ಒಂದಕ್ಕಮ್ಮ ಸಾವಿರ ಮಾತು ಹೇಳು, ಸಂಕೋಚ ಯಾಕಮ್ಮ? ಈ ನಿನ್ನ ಯಾವಾಗಲೂ ಸಿದ್ಧನಮ್ಮ.
ಅದೇ ನಿನ್ನ ಶಿವ ಈ ಊರಿನ ಎಂ ಎಲ್ ಎ ಚಕ್ರವರ್ತಿ ನಿಮಗೆ ಗೊತ್ತು ತಾನೆ?
ಹೋ ಗೊತ್ತು, ಏನಾಯ್ತು?
ಅಣ್ಣ, ಅವರು ನಮ್ಮ ಮನೆಗೆ ಬಂದು
ಮನೆಗೆ ಬಂದು ಏನು ಮಾಡಿದ ನಮ್ಮ? ಬೇಗ ಹೇಳು, ಸಹಿಸುವ ಶಕ್ತಿ ನನ್ನಲ್ಲಿಲ್ಲ.
ನನ್ನನ್ನು ಹೊಡೆದು ಬಡಿದು ನಿನ್ನ ಹೆಂಡತಿ ನಿನ್ನ ಸೊಸೆಯನ್ನು ಇಂದು ರಾತ್ರಿ ನನ್ನ ಮಂಚದ ರಾಣಿಯಾಗಿ ಎಂದು ಹೇಳಿದರು. ಆ ಚಕ್ರವರ್ತಿ ಧರ್ಮೇಂದ್ರ ನಮ್ಮನ್ನು ಸಿಕ್ಕಾಪಟ್ಟೆ ಬೈದು ಕಳಿಸಿದ್ರಪ್ಪ ನಮ್ಮನ್ನು.
ಚಕ್ರವರ್ತಿ ಧರ್ಮೇಂದ್ರ, ನೀವು ಮಾಡಿದ ಅನ್ಯಾಯವನ್ನು ತಿಳಿದು ನಿಮ್ಮನ್ನು ಸುಮ್ಮನೆ ಬಿಟ್ಟಿದೆ. ಅದು ನನ್ನ ದಡ್ಡತನ. ಈ ಸದಸ್ಯ ಸಾಧಿಸಿ ನಿಮ್ಮಂತ ಘೋರವಾದ ಗವಿಯನ್ನು ಸಿಂಹ ಸಿಡಿದಿದ್ರೆ ಸಿವಿ ಸವಿದಂತೆ ಸವಿದು ಎಷ್ಟು ನಂಬಿದರೆ ನಾಗರಾವುದು ಕಚ್ಚಿದ ಬಿಡಲಾರದೆ ಹಾಗೂ ನಿಮ್ಮನ್ನು ನಂಬಿದ್ದೆ, ಹಾಗೆ ನನಗೆ ಮೋಸ ಮಾಡಿ ಬಿಟ್ರಲ್ಲ. ನಿಮ್ಮ ಮುಖದ ಮೇಲೆ ಮೂಡಿಸುವೆ ಸೀಟಿಗಾದ ಸಿಂಹ ಸಿಂಹ ಎಂದು. ಈ ಸಿಟಿಗಾದ ಸಿಂಹ ಸಿಡಿದಾದ್ರೆ ಏನು ಚಿಂತೆ ಮಾಡಬೇಡಿ ಮಾವ. ಕಮಲ ಎಲ್ಲಿದ್ದಾಳೆ?
ಅಣ್ಣ, ಕಮಲ ಒಬ್ಳೇ ಮನೆಯಲ್ಲಿದ್ದಾಳೆ. ಅವಳು ಆನೆ ಹಾಕಿ ನಮ್ಮನ್ನು ಅಲ್ಲಿಂದ ಕಳಿಸಿದಳನ್ನ. ಅದಕ್ಕೋಸ್ಕರ ಹೇಳ್ಕತ್ತ ನಿನ್ನತ್ತ ಬಂದ್ವೇನ.
ಆಯ್ತು, ನೀವು ಬಂದಿದ್ದು ಸರಿ ಆಯ್ತು. ನೀವೇನು ಚಿಂತೆ ಮಾಡಬೇಡಿ. ನಾನು ಆ ಚಕ್ರವರ್ತಿ ಮನೆಗೆ ಹೋಗಿ ವಿಚಾರ ತಿಳಿದುಕೊಂಡು ಬರ್ತೇನೆ.
ಬೇಡನ, ಮೊದಲು ಹರೀಶನನ್ನು ಬಿಡುಗಡೆ ಮಾಡಿಸು. ಆ ನಂತರ ನೀವಿಬ್ರು ಸೇರಿ ಅವರ ರುಂಡ ಚೆಂಡಾಡುವಿರಂತೆ.
ಆಯ್ತಮ್ಮ, ಆಯ್ತಮ್ಮ. ಹಿಂದೆ ಒಬ್ಬ ವಕೀಲನನ್ನು ಹಿಡಿದುಕೊಂಡು ಆ ಹರೀಶನನ್ನು ಬಿಡುಗಡೆ ಮಾಡಿಕೊಂಡು ಬರುತ್ತೇನೆ.
ನೋಡೋಣ, ನೀನು ನಮ್ ಜೊತೆ ಮನೆಗೆ ಬಾರಣ. ಕಮಲಾಳಿಗೆ ಬುದ್ಧಿ ಹೇಳಿ ಹೋಗುವೆಂತೆ. ಅವಳು ನಮ್ಮ ಮಾತೇ ಕೇಳ್ತಾ ಇಲ್ಲ. ಬಾನ ಹೋಗೋಣ.
ಸರಿ ಬನ್ನಿ ಹೋಗೋಣ. ನಿಮ್ಮನ್ನ ಮನೆಯವರೆಗೆ ಬಿಟ್ಟು ನಾನು ಹೋಗುತ್ತೇನೆ.